ನಾನು ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದು ಕೇಳಿಲ್ಲ. ಈಗ ನೀವು ರಿಸರ್ವೇಶನ್ ಕೊಡೋದು ಯಾಕೆ? ಯಾವುದೋ ಒಂದು ಸಮುದಾಯದಲ್ಲಿ, ಅದು ಎಸ್ ಸಿ ಎಸ್ ಟಿ ಸಮುದಾಯ ಇರ್ಬೋದು, ಎಸ್ ಸಿ ಎಸ್ ಟಿ ಒಳಗೆ ಬಹಳಷ್ಟು ಸಣ್ಣ ಪುಟ್ಟ ಜಾತಿ ವ್ಯವಸ್ಥೆ ಇದೆ. ಆ ಸಮುದಾಯದಲ್ಲಿರುವಂಥ ಯಾರು ಈ ತಲೆ ತಲಾಂತರದಿಂದ ಅವರ ಅಸ್ಪೃಶ್ಯತೆ ಅಥವಾ ಬೇರೆ ಬೇರೆ ಕಾರಣದಿಂದ ಹಿಂದುಳಿದಿದ್ದಾರೆ, ಅವ್ರಿಗೆ ಕೊಡ್ಬೇಕು. ಅವ್ರಿಗೆ ಕೊಡೋ ಸಂಬಂಧ ಕ್ರಿಸ್ ಹಂಗಾರ ಮುಸಲ್ಮಾನರಲ್ಲಿ ಕ್ರಿಶ್ಚಿಯನ್ರಲ್ಲಿಯೂ ಸಹಿತ ನೀವು ಜಾತಿ ಅಸ್ಪೃಶ್ಯತೆ ಇದೆ ಅಂತ ಒಪ್ಪಿಕೊಳ್ತಾ ಇದ್ದೀರಾ ಹಂಗಾರ? ಆ ರೀತಿ ಇದು ಯಾರು ತಲೆ ತಲಾಂತರದಿಂದ ಹಿಂದುಳಿದಿದ್ದಾರೆ ಅವ್ರಿಗೆ ಕೊಡ್ಲಿಕ್ಕಿರೋದು ಇದು. ಧರ್ಮಾಧಾರಿತ ಮೀಸಲಾತಿಯನ್ನು ಹೊಡೆದು ಹಾಕ್ಯದ ಸುಪ್ರೀಂ ಕೋರ್ಟ್. ಹಿಂಗಾಗಿ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಲಿಂಗಾಯತ, ಮುಸಲ್ಮಾನ್ ಲಿಂಗಾಯತ ಇದೇನಿದೆ
ಅಲ್ಲ, ಸೋನಿಯಾ ಗಾಂಧಿ ಮೆಚ್ಚೋಗೋಸ್ಕರ ಈ ತರ ಕಾಮ ಕಾಲಂತಂದ್ರ.
ಸರ್ ಈಗ G G S T sir G S T.
Hundred Percent ಇದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮಾಡಿರುವಂತ ಒಂದು.